ಸರ್ಪ್ರೈಸ್ ಅನ್ನಂಗೆ ಬಂದ್ಬಿಡ್ತೀಯಲ್ಲ ಅಮ್ಮ ನೀನು. ಹಾಂ.
Hello friends, good morning, welcome back to my channel. ಅಮ್ಮ ನನ್ನ ಮಗನಿಗೆ ಹುಷಾರಿರ್ಲಿಲ್ವಲ್ಲ, ಹಾಗಾಗಿ ನೋಡ್ಕೊಂಡು ಹೋಗೋಣ ಅಂತ ಲೈಕ್ ನನಗೆ ಫೋನು ಕೂಡ ಮಾಡಿರಲಿಲ್ಲ, ಸರ್ಪ್ರೈಸಾಗಿ ಬಂದಿದ್ದರು. ಮತ್ತು ಒಬ್ಬಟ್ಟು ಕೂಡ ಮಾಡಿಕೊಂಡು ತೊಗೊಂಡು ಬಂದಿದ್ದರು. ಚೆನ್ನಾಗಿತ್ತು, ಸಾಫ್ಟಾಗಿ ಮಾತ್ರ ಒಬ್ಬಟ್ಟು. ನನಗೆ ಈ ಥರ ಇರಬೇಕು. ಮಾಡಾದಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಒಂಥರ ಡ್ರೈ ಆಗಿಬಿಡುತ್ತೆ ನೋಡಿ ಒಬ್ಬಟ್ಟು. ಆ ಥರ ಇದ್ದರೆ ನನಗೆ ಅಷ್ಟು ಇಷ್ಟ ಆಗೋಲ್ಲ. ಮಾಡಿ ಎಷ್ಟೇ ಹೊತ್ತಾದರೂ ಕೂಡ ಸಾಫ್ಟ್ ಸಾಫ್ಟಾಗಿರುತ್ತಲ್ಲ, ಲೈಕ್ ಚಪಾತಿನೂ ಹಂಗೆ ಇದ್ರೇ ನಂಗೆ ಇಷ್ಟ ಆಗೋದು. ಒಬ್ಬಟ್ಟೆಲ್ಲ ಚೆನ್ನಾಗಿತ್ತು, ತಿಂದ್ವಿ. ಅದಾದಮೇಲೆ ಅಮ್ಮ ನಮ್ಮ ಮಾಮರ ಮನೆ ಇದೆ, ಅಲ್ಲಿಗೆ ಹೋದರು. ಹಲಸಿನ ಹಣ್ಣಿತ್ತು ಮನೆಯಲ್ಲೆಲ್ಲ, ಊರಿಗೆ ಹೋಗಿ ಅರಳಿಕಟ್ಟೆಯಿಂದ ತೊಗೊಂಬಂದಿದ್ರು ನಮ್ಮ ಮನೆಯವರು ಊರಿಗೆ ಹೋಗ್ಬಿಟ್ಟು. ಅದನ್ನು ಇವಾಗ ಕಟ್ ಮಾಡ್ತಾಯಿದ್ದಾರೆ. ನನ್ನ ಮಗ ಮತ್ತು ಖುಷಿಲಿ ಇಬ್ರಿಗೂ ಒಂಥರ ಎಕ್ಸೈಟ್ಮೆಂಟು.
ಇದೆಲ್ಲ ಅಂತ ಇತ್ತ ನಿನ್ ಕೈ ಕುಯ್ದುವಲ್ಲ, ನಿನ್ ಕೈ ಕುಯ್ಯಲ್ಲ. ಎಕ್ಕಸತ ಎಕ್ಕಸತ ತನ್ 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 ಎಕ್ಕಸತ ಎಕ್ಕಸ.
ಅದು ಹಲಸಿನ ಹಣ್ಣೆಲ್ಲ ತಿಂದ್ವಿ. ಅದಾಗಿ ಅಂದರೆ ಕಂಟಿನ್ಯೂಸ್ ವ್ಲಾಗ್ನ ನಿಜವಾಗ್ಲೂ ತೆಗ್ದಿಲ್ಲ. ನನಗೆ ಎಲ್ಲೆಲ್ಲ ಆಗುತ್ತೋ ಸಮ್ ಫ್ಯೂ ಫ್ಯೂ ಕ್ಲಿಪ್ಪಿಂಗ್ಸ್ಗಳನ್ನ ತೆಕ್ಕೊಂಡಿದ್ದೀನಿ. ಇದು ಮೇ ಬಿ ಒಂದು 1.5 ಮಂತ್ ಆಗಿತ್ತು ಅನಿಸುತ್ತೆ ಬಿಫೋರ್ ಕ್ಲಿಪ್ಪಿಂಗ್ಸ್ ಆದಮೇಲೆ. ಅವನಿಗೆ ಸ್ವಲ್ಪ ಹಲ್ಲು ಕ್ಯಾವಿಟಿ ಇತ್ತು, ಅದನ್ನೆಲ್ಲ ಕ್ಲೀನ್ ಮಾಡಿಸಿ ಕ್ಯಾಪ್ ಹಾಕ್ಸೋಣ ಅಂತ ಬಂದಿದ್ವಿ. ನಾಲ್ಕೈದು ಹಲ್ಲುಗಳು ಅದೇ ಥರ ಆಗಿಬಿಟ್ಟಿತ್ತು, ಏನೋ ಕ್ಯಾವಿಟಿ ಆಗಿಬಿಟ್ಟಿತ್ತು ಅವನಿಗೆ. ಇದು ಮೇಯ್ನ್ ಪ್ರಾಬ್ಲಮ್ ಏನಂತಂದರೆ ನೈಟ್ ಟೈಮು ತಿನ್ನೋಕ್ಕೆ ಸ್ವೀಟ್ಸ್ ಈ ಥರದ್ದು ಏನಾದ್ರು ಕೊಟ್ಬಿಟ್ಟು ಅದಾದಮೇಲೆ ಬ್ರಷ್ ಮಾಡಿಸ್ದೆ ಮಲಗಿಸೋದು ದೊಡ್ಡ ಮಿಸ್ಟೇಕ್ ಹೇಳ್ಬೇಕಂದ್ರೆ. ಮಕ್ಳಿಗೆ ಏನೇ ಕೊಟ್ಟರು ತಿನ್ನೋದಕ್ಕೆ ಟ್ವೈಸ್ ಅ ಡೇ ಬ್ರಷ್ ಮಾಡಿಸಿದ್ರೆ ಏನೂ ತೊಂದರೆ ಆಗಲ್ಲ. ಅದು ಏನಾದರೂ ಅಂದರೆ ಇದು ಏನೋ ದವಡೆಗೆ ಹೋಗ್ಬಿಟ್ರೆ ಉಳ್ಕಲ್ಲು ಅನ್ನೋದು ತುಂಬ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಕೂಡ. ಮತ್ತು ಅವ್ನು ಯಾವಾಗಲೂ ನೋವು ನೋವು ಅಂತ ಇದ್ದ, ಅಂದರೆ ಫುಡ್ಡೆಲ್ಲ ಅಲ್ಲಿ ಸ್ಟ್ರಕ್ಕಾಗಿ ಅವನಿಗೆ ಹಲ್ಲು ಊತ ಬಂದು ನೋವಾಗ್ತಾಯಿತ್ತು. ಹಾಗಾಗಿ ನಾವು ಅದಕ್ಕೆ ಒಂದು ಕ್ಯಾಪ್ ಹಾಕ್ಸ್ಬಿಟ್ವಿ. ಸ್ವಲ್ಪ ಕಾಸ್ಟ್ಲಿನೇ ಅಂತ ಅನ್ಬೋದಪ್ಪ. 1 ಅವರ್ ಅಥವಾ 1.5 an hour time ತೊಗೊಳುತ್ತೆ, ಬಟ್ 2000 3000 ಆಗುತ್ತಪ್ಪ. ಆ್ಯಂಡ್ ಅದಾದಮೇಲೆ ಮನೆಗೆ ಬಂದ್ವಿ, ಹೊರಗಡೆ ಏನೂ ತಿನ್ನಲಿಲ್ಲ. ಮನೇಲೇ ಸ್ವಲ್ಪ ಕಡಲೆಪುರಿ ಇತ್ತು, ಅದಕ್ಕೆ ಒಗ್ಗರಣೆ ಕೊಡೋಣ ಅಂತ ಒಗ್ಗರಣೆ ಕೊಡ್ತಾಯಿದ್ದೆ. ಮನೆಗೆ ಇನ್ನೇನಿಲ್ಲ, ಎಣ್ಣೆ, ಬ್ಯಾಡಗಿ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕಡಲೆ ಬೀಜ, ಮತ್ತು ಇದು ಏನು ಹುರ್ಗಡ್ಲೆ, ಸ್ವಲ್ಪ ಕರಿಬೇವು ಮತ್ತು ಖಾರದ ಮೆಣಸಿನ್ಕಾಯಿ ಇವಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ ಲಾಸ್ಟಿಗೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು, ಉಪ್ಪು ಹಾಕಿದ್ರೆ ಚೆನ್ನಾಗಿರೋಂಥ ಒಂದು ಕಡಲೆಪುರಿ ಒಗ್ಗರಣೆ ರೆಡಿ ಆಗುತ್ತೆ. ಅದೆಲ್ಲ ತಿಂದ್ವಿ. ಇದು ಇನ್ನೂ ಒಂದಷ್ಟು ದಿನ ಬಿಟ್ಟಾದ್ಮೇಲೆ ನಮ್ಮ ಮನೆಯವರು ಮನೇಲಿ ಸ್ವಲ್ಪ ಈ ಥರ ಏನೇನೋ ಅಂದರೆ ಗುಂಡು ಸ್ವಲ್ಪ ಹುಷಾರು ತಪ್ತಾ ಇದ್ದರೆ ಮನೆ ದೇವ್ರಿಗೆ ಹೋಗ್ಬಿಟ್ಟು ಬರೋಣ ಅಂತ ನಮ್ಮ ಮನೆ ದೇವರು ನಂದಿ ಬಸಪ್ಪನಿಗೆ ದೇವ್ರಿಗೆ ಹೋಗ್ಬಿಟ್ಟು ಹಾಗೇ ಸ್ವಲ್ಪ ಏನು ಇದು ಫ್ರೂಟ್ಸ್ಗಳು ತೊಗೊಂಡು ಮತ್ತು ಒಣಗೊನೆ ಸೊಪ್ಪಿತ್ತಂತೆ, ಅದನ್ನು ಕೂಡ ತೊಗೊಂಡು ಬಂದರು. ಹಾಗೆ ಮದ್ದೂರು ವಡೆ, ಅಲ್ಲೆಲ್ಲ ಮದ್ದೂರು ಕಡೆ ಅಲ್ವಾ ನಂದಿ ಬಸಪ್ಪನ ದೇವಸ್ಥಾನ ಇರೋದು, ಮದ್ದೂರು ವಡೆ ಕೂಡ ತೊಗೊಂಡು ಬಂದಿದ್ದರು. ದೇವಸ್ಥಾನ ಪ್ರಸಾದಗಳೆಲ್ಲ ತಂದಿದ್ದರು. ಚೆನ್ನಾಗಿತ್ತು ಒಂಥರ. ನಾವು ಹೋಗೋಕ್ಕಾಗಲಿಲ್ಲ ಅಂದರೂ ಕೂಡ ದೇವ್ರದ್ದು ಏನೋ ಒಂದು ತೀರ್ಥನೋ ಪ್ರಸಾದನೋ ಏನೋ ಒಂದು ಬಂತಂದರೆ ಅಲ್ಲಿಗೆ ಹೋದ್ವಿ ಅನ್ನೋಷ್ಟೇ ಒಂಥರ ಸಂತೋಷ ಆಗುತ್ತೆ. ಖುಷಿ ಆಯಿತು ನಾವು ಹೋಗಿದ್ದು. ಬಟ್ ಪದೇ ಅಂದರೆ ವರ್ಷಕ್ಕೂ ಅಟ್ಲೀಸ್ಟ್ ಒಂದು 2-3 ಸರಿ ಏನಾದ್ರು ಹೋದರೆ ಒಂಥರ ನೆಮ್ಮದಿ, ಒಂಥರ ಪಾಸಿಟಿವಿಟಿ ಅನ್ನೋದು ಮನೇಲಿರತ್ತೆ ಅನ್ನೋಂಥ ಒಂದು ಖುಷಿ. ಹಾಗೆ ಬರ್ತಾ ಒಣಗೊನೆ ಸೊಪ್ಪು ತಂದಿದ್ರಂತೆ. ನಾನು ಫಾರ್ the first time ಈ ಥರದ ಒಣಗೊನೆ ಸೊಪ್ಪು ನಾನು ನೋಡಿದ್ದು. ಎಷ್ಟು ಪುಟ್ ಪುಟಾಣಿಯಾಗಿತ್ತು ಅದು ಅಂತಂದರೆ, ಬಟ್ ಸೋಸೋಕ್ಕೆ ತುಂಬ ಕಷ್ಟ ಅಂತ ಅನ್ನಿಸ್ತಾಯಿತ್ತು. ಸೊ ಮದ್ದೂರು ವಡೆ ಎಲ್ಲ ತಿಂದಾದಮೇಲೆ ಸ್ವಲ್ಪ ಟೀ ಕುಡಿಯೋಣ ಅಂತ ಇವಾಗ ಕುಡಿತಾ ಇದ್ದೀವಿ. ಅದಾದಮೇಲೆ ಇದು ನೆಕ್ಸ್ಟು ಡೇ ಮಾರ್ನಿಂಗ್ ವ್ಲಾಗು. ಇವಾಗ ನೆಲ ಸಿಟ್ಕೊಂಬಿಡೋಣ ಫಸ್ಟು, ಯಾಕಂದರೆ ಮನೆ ದೇವ್ರಿಗೆ ಹೋಗ್ಬಿಟ್ಟು ಎಲ್ಲ ತೀರ್ಥ ಎಲ್ಲ ತೊಗೊಂಬಂದಿದ್ರು. ಮನೆ ಸಿಟ್ಬಿಟ್ಟು ಸ್ನಾನ ಮಾಡಿಕೊಂಡು ಮನೆಗೆಲ್ಲ ತೀರ್ಥ ಹಾಕೋಣ ಅಂತ ಮನೇನ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಪ್ರತಿದಿನ ಕೂಡ ಕ್ಲೀನ್ ಮಾಡೇ ಮಾಡ್ತೀನಿ, ಬಟ್ ಸ್ವಲ್ಪ ಈ ಥರ ತೀರ್ಥ ಅದು ಇದು ಬಂತಂದರೆ ಸ್ವಲ್ಪ ಚೆನ್ನಾಗಿ ಮನೆಗೆ ಗಂಜಲ ಇಟ್ಕೊಂಡಿರ್ತೀನಿ ನಾನು ಮನೇಲಿ ಯಾವಾಗಲೂ ಕೂಡ. ಅದನ್ನೆಲ್ಲ ಹಾಕ್ಬಿಟ್ಟು ಹಸುವಿನ ಗಂಜಲ ಹಾಕಿ ಅದಾದಮೇಲೆ ಇವಾಗ ನೆಲನೆಲ್ಲ ಸಿಟ್ಕೊತಾ ಇದ್ದೀನಿ. ಆ್ಯಂಡ್ ಈ ವಿಡಿಯೋ ಅಂತೂ ತುಂಬ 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 ಅಂದರೆ ತುಂಬ ಬೇಜಾರಲ್ಲಿರುವಂಥ ಒಂದು ವಿಡಿಯೋ ಅಂತಲೇ ಹೇಳ್ಬೋದು. ಹೇಳ್ತೀನಿ ವ್ಲಾಗಲ್ಲಿ ಎಂಡಲ್ಲಿ ಹೋಗ್ತಾ ಹೋಗ್ತಾ ನಿಮ್ಗೆ ಏನಾಯಿತು ಏನು ಎತ್ತ ವಿಚಾರ ಗೊತ್ತಾಗುತ್ತೆ. ಆ್ಯಂಡ್ ಮನೆಯಲ್ಲೇ ಕ್ಲೀನ್ ಮಾಡಿ ಪೂಜೆ ಮಾಡಿದ್ದೆಲ್ಲ ಆಯಿತು. ಈವ್ನಿಂಗ್ ಹೋಗಿ ಗುಂಡು ಅವನದು ಓದ್ಕೊಳ್ಳೋದೇನಿತ್ತು ಅದನ್ನು ಓದ್ಕೊತಾ ಇದ್ದ, ಹೋಮ್ವರ್ಕ್ ಮಾಡ್ಕೊತಾ ಇದ್ದ. ಆ್ಯಕ್ಚುಲಿ ವಿಡಿಯೋಗಳೆಲ್ಲ ಇವಾಗಿನವಲ್ಲ, ತುಂಬ ಹಳೆಯ ವಿಡಿಯೋಗಳು ಶೂಟ್ ಮಾಡಿಟ್ಟಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಇದು ಅಗೇನ್ ಮತ್ತೆ ಗುಡ್ಡು ಅಡ್ಮಿಟ್ ಮಾಡಿದ್ವಿ because of high fever ಆಗಿತ್ತು ಅವನಿಗೆ. ಸುಧಾ ಹಾಸ್ಪಿಟಲ್ಗೆ ಎಷ್ಟು ಸರಿ ಮಾಡ್ತೀರಾ ಅಂತ ಅನ್ಬೇಡಿ ಪ್ಲೀಸ್, ನಮಗೂ ಅದು ಗೊತ್ತಾಗುತ್ತೆ. ಮತ್ತು ಅವನು ಅಷ್ಟು ನೋವು ತಿಂತಾನೆ. ಹಾಸ್ಪಿಟಲ್ಗೆ ಹೋದರೆ ಸಾಕು, ಅಟ್ಲೀಸ್ಟ್ ಒಂದು 4 ಡೇಸ್ ಇದ್ದರೆ 1.5 kg 2 kg, ಮತ್ತು ವೈಟ್ ಪ್ಲೇಟ್ಲೆಟ್ಸ್ ಎಲ್ಲ ಒಂದು 15,000 30,000 ಆಟೋಮೆಟಿಕ್ಕಾಗಿ ರೆಡ್ಯೂಸ್ ಆಗಿಬಿಡತ್ತೆ. ಇವನ್ನೆಲ್ಲ ನಾವು ಫೀಲ್ ಮಾಡಿದ್ದೀವಿ. ಆದಷ್ಟು ಹಾಸ್ಪಿಟಲ್ಗೆ ಅವನನ್ನು ಸೇರಿಸ್ಬಾರ್ದು, ಅಡ್ಮಿಟ್ ಮಾಡಬಾರ್ದು ಅನ್ನೋದೇ ನಮ್ಮ ಮೈಂಡ್ ಸೆಟ್ಟಲ್ಲಿರೋದು. ಬಟ್ ಅವ್ನಿಗೆ ಸ್ವಲ್ಪ ಫೀವರ್ ಬಂದರೆ ನಮಗೆ ಎಜೋ ಹೊಡ್ಕೊಂಡಂಗೆ ಆಗ್ತಾಯಿರತ್ತೆ. ಒಂದು 5 ವರ್ಷದ ತನಕ ಅಂತೆ, ಆಮೇಲೆ ಅದೆಲ್ಲ ರೆಡ್ಯೂಸ್ ಆಗುತ್ತೆ ಅಂತ ಹೇಳಿದ್ದಾರೆ, ನೋಡೋಣ.
ಅವನದು ಇನ್ನೇನಿಲ್ಲ, ಜಸ್ಟ್ ಜ್ವರ, ಫೀವರ್ ಹೈ ಆಯ್ತಂದರೆ ಸಾಕು, ನಮಗೇನೋ ಒಂಥರ ಭಯ ಆಗ್ತಾಯಿರತ್ತೆ, ಏನಾಗ್ಬಿಡತ್ತೋ ಅಂತ ಹೇಳಿ. ಹಾಗಾಗಿ ಹಾಸ್ಪಿಟಲ್ಗೆ ನಾವು ಕರ್ಕೊಂಡು ಹೋಗ್ತೀವಿ. ಅದರ್ವೈಸ್ ಇನ್ನೇನು ಇಲ್ಲ, ತುಂಬ ಆರೋಗ್ಯವಾಗಿದ್ದಾನೆ ಅವನು. ಆ್ಯಂಡ್ ಅಟ್ ಎ ಟೈಮ್ ಅದೇ ಟೈಮಲ್ಲಿ ಅವನು ಏನು ಹಾಸ್ಪಿಟಲ್ ಅಡ್ಮಿಟ್ ಆದನೋ ಅದೇ ಟೈಮಲ್ಲೇ ನಮ್ಗೆ ಇನ್ನೊಂದು ದೊಡ್ಡ ಶಾಕ್ ಕಾದಿತ್ತು. ಏನಂತಂದರೆ ನಿಮ್ಗೆ ಆಲ್ರೆಡಿ ತಮ್ನೇಲಲ್ಲಿ ನೋಡಿದರೆ ಗೊತ್ತಾಗ್ತಾ ಇರುತ್ತೆ ಏನು ಅಂತ ಹೇಳ್ಬಿಟ್ಟು. ಇವನು ಆಲ್ಮೋಸ್ಟ್ ಏನನ್ನ ಎಕ್ಸ್ಪೆಕ್ಟ್ ಮಾಡ್ತಾನೆ ಹಾಸ್ಪಿಟಲಲ್ಲಿ ಅಂದರೆ ಒಗ್ಗರಣೆ ಅನ್ನ, ಅಂದರೆ ಮೊಸರನ್ನ ಎಕ್ಸ್ಪೆಕ್ಟ್ ಮಾಡ್ತಾನೆ. ಅವರು ಮೊಸರನ್ನ ತುಂಬ ಚೆನ್ನಾಗಿ ಮಾಡ್ತಾರೆ, ಅಷ್ಟೇ ಕಾಸ್ಟ್ಲಿ ಕೂಡ ಇರುತ್ತೆ ಫುಡ್ಡು. ಬಟ್ ಅವನ ಟೇಸ್ಟಿಗೆ ಅದು ಮ್ಯಾಚ್ ಆಗ್ತಾರಲ್ಲ. ಅನ್ನ ಅಗ್ಲಗ್ಲಂಗಿರುತ್ತೆ, ಮೊಸರು ಸ್ವಲ್ಪ ಹುಳಿ ಹುಳಿ ಇರುತ್ತೆ, ಸಾಲ್ಟ್ ಕಡಿಮೆ ಇರುತ್ತೆ. ಅವ್ನು ನಮ್ಮನೆ ಟೇಸ್ಟು ಅನ್ನನ ಬೆಣ್ಣೆ ಥರ ಮಾಡಿಬಿಟ್ಟು ಮಜ್ಜಿಗೆ ಹುಳಿ ಇಲ್ದಿರ ಮಜ್ಜಿಗೆನ ಹಾಕಿ ಕೊಡ್ತೀವಿ. ತುಂಬ ಇಷ್ಟಪಟ್ಟು ತಿಂತಾನೆ ಅವನು. ಬಟ್ ಅಲ್ಲಿ ತುಂಬ ಅಂದರೆ ತುಂಬ ಕಷ್ಟಪಡ್ತಾನೆ. ICUನಲ್ಲಿದ್ದಾಗ, ವಾರ್ಡ್ಗೆ ಹಾಕಿದಾಗ ಯಪ್ಪ ನಮಗಂತೂ ಹುಚ್ಚಿಡ್ಸಾಕ್ಬಿಡ್ತಾನೆ. ಅಟ್ ಎ ಸೇಮ್ ಟೈಮಲ್ಲಿ ನಮ್ಮ ಮಾವಂಗೂ ಕೂಡ ತುಂಬ ಅಂದರೆ ತುಂಬ ಸೀರಿಯಸ್ ಆಗಿಬಿಡ್ತು. ಅವ್ರನ್ನೂ ಕೂಡ ಹಾಸ್ಪಿಟಲ್ ಅಡ್ಮಿಟ್ ಮಾಡಿದ್ದಾರೆ.
ಏನಾಗಿತ್ತು, ಯಾಕೆ ಏನಾಯಿತು, ಅಷ್ಟು ಚೆನ್ನಾಗಿದ್ರಲ್ಲ ಸುಧಾ ಅಂತ ನೀವು ಕೇಳ್ಬೋದು. ಚೆನ್ನಾಗೇ ಇದ್ದರು. ಅದೇನೋ ಹೇಳ್ತಾರೆ ನೋಡಿ, ಹಂಗೆ ಒಂಥರ ನಮಗೆ ನಮ್ಮ ಮಾವಂಗೆ ಹುಷಾರಿಲ್ಲ, ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದಾರೆ ಅಂತ ಕೇಳಿ ನನಗೆ ಒಂಥರ ತಲೆಗೆ ಶಾಕ್ ಹೊಡೆದಂಗೆ ಆಗೋಯಿತು. Because ಒಂದು ಬೆಡ್ಡಲ್ಲಿ ಗುಂಡು ಇದ್ದಾನೆ, ಇನ್ನೊಂದು ಬೆಡ್ಡಲ್ಲಿ ನಮ್ಮ ಮಾವ ಇದ್ದಾರೆ. ನಮ್ಮ ಮಾವ ಹಾಸ್ಪಿಟಲ್ ಅಡ್ಮಿಟ್ ಆಗಿರೋ ವಿಷಯನೇ ನನಗೆ ಗೊತ್ತಿಲ್ಲ. ನಮ್ಮ ಅಣ್ಣ ಓಡಾಡ್ತಾ ಇದ್ದಾರೆ ಕೈಯಲ್ಲಿ ಏನೋ ಕವರ್ ಹಿಡ್ಕೊಂಡು. ಇವ್ರು ಯಾಕೆ ಬಂದರು, ಇವ್ರನ್ನ ಯಾಕೆ ಕರೆದ್ರು, ನನ್ನ ಕ್ವಶನ್ ಈ ಥರ ಏನೇನೋ ರೈಸ್ ಆಗ್ತಾ ಇದೆ ಮೈಂಡ್ ಒಳಗಡೆ.
ನಾನು ಕೇಳಿದ್ರೆ ಒಬ್ಬರು ಕೂಡ ಆನ್ಸರ್ ಮಾಡೋದಕ್ಕೆ ರೆಡಿ ಇಲ್ಲ. ಸುಮ್ಮನೆ ಏನೋ ಕೈಯಲ್ಲಿ ಕವರ್ ಹಿಡ್ಕೊಂಡು ಓಡಾಡ್ತಾ ಇದ್ದಾರೆ. ನಮ್ಮ ಮನೆಯವ್ರನ್ನ ಕೇಳಿದ್ರೆ ಯಾಕೆ ಏನಾಯಿತು, ಅಪ್ಪನ ಯಾಕೆ, ನಂಗೆ ಆ್ಯಕ್ಚುಲಿ ಅಪ್ಪನ ಅಡ್ಮಿಟ್ ಮಾಡಿರೋ ವಿಷಯನೇ ಗೊತ್ತಿಲ್ಲ. ಕಾಲು ನೋಡಿದೆ ಫಸ್ಟು ನಾನು ವಾರ್ಡಲ್ಲಿದ್ದಾಗ, ಇದೇನು ಹಳಿಕಟ್ಟೆ ಅಪ್ಪನ ಕಾಲಿದ್ದಂಗೆ ಐತೆ. ಅಣ್ಣ ನೋಡಿದ್ರೆ ಡಾಕ್ಟ್ರನ್ನ ಏನೋ ಕೇಳ್ತಾ ಇದ್ದಾರೆ, ಸರ್ ಹೆಂಗಿದೆ ಸಿಚುಯೇಷನ್, ಸರ್ಜನ್ನ ಕೇಳ್ತಾ ಇದ್ದಾರೆ. ಸರ್ ಅವ್ರು ಹೇಳ್ತಾ ಇದ್ದಾರೆ, ಸರ್ ಸಿಚುಯೇಷನ್ ತುಂಬ ಕ್ರಿಟಿಕಲ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ನನಗೆ ಶಾಕು, ಯಾರ್ದು, ನನ್ನ ಮಗಂದ, ಏನಾಯಿತು ಅಂತ, ಏನು ಸೀರಿಯಸ್ ಅಂತ ಹೇಳ್ತಾ ಇದ್ದಾರೆ, ಏನಾಗಿದೆ ಅಂತ ಕೇಳಿದ್ರು ಅವರು. ಹಳಿಕಟ್ಟೆ ಅಪ್ಪನ ಹಾಸ್ಪಿಟಲ್ ಅಡ್ಮಿಟ್ ಮಾಡಿದ್ರೆ ಅಂತ. ಏನಾಯ್ತು ನನಗೆ ಲಿಟ್ರಲಿ ನನ್ನ ಎಕ್ಸ್ಪ್ರೆಷನ್, ನನಗೆ ಏನು ಇವನನ್ನು ನೋಡ್ಲಾ ಅವರನ್ನು ನೋಡ್ಲಾ ಅಂದರೆ ನೋಡ್ಕೊಳ್ಳೋ ಪ್ರಶ್ನೆ ಅಲ್ಲ. ನಾವು ಮನಸ್ಸಲ್ಲಿ ಅದನ್ನು ಆ ಒಂದು ಪೇಯ್ನ್ ಬರುತ್ತಲ್ಲ, ಸಡನ್ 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 ಸಡನ್ನಾಗಿ ಅದನ್ನು ತಡ್ಕೊಳ್ಳೋದು ತುಂಬ ತುಂಬಾ ಕಷ್ಟ. ಇಲ್ಲಿಂದ ಗುಂಡು ಯಾವಾಗ ಹುಷಾರು ತಪ್ಪಿದ್ನೋ ಅವತ್ತು ಇಂಜೆಕ್ಷನ್ ಹಾಕ್ಸಿದ್ವಿ, ಮೀನ್ಸ್ 5 ವರ್ಷದ್ದು TPT injection ಬರುತ್ತಲ್ಲ ಅದು ಹಾಕ್ಸಿದ್ವಿ. ಈವ್ನಿಂಗ್ ಸಖತ್ ಫೀವರ್ ಬಂದ್ಬಿಡ್ತು. ಇಲ್ಲಿಂದ ಒಬ್ಬಳೇ ಕ್ಯಾಬ್ ಮಾಡಿಕೊಂಡು ನಾನು ಹಾಸ್ಪಿಟಲಿಗೆ ಹೋದೆ. ನಮ್ಮ ಮನೆಯವರು ಅವತ್ತು ಫುಲ್ ಡೇ ಫೋನ್ ಮಾಡಿ ಕೇಳಿಲ್ಲ, ಗುಂಡು ಹೆಂಗಿದ್ದಾನೆ ಏನು ಅಂತ ಹೇಳ್ಬಿಟ್ಟು ಕೇಳ್ತಿದ್ರು ಅವರು, ಹೆಂಗಿದ್ದಾನೆ ಏನು ಏನು ಎತ್ತ ಅಂದ್ಬಿಟ್ಟು ಫುಲ್ ಡೇ ಫೋನ್ ಮಾಡಿಲ್ಲ. ನಾನು ಮಾಡೋಣ ಅಂದ್ಕೊಂಡೆ, ಅಯ್ಯೋ ಬಿಡು ಅವರೇ ಮಾಡ್ದಾರೆ ನಾನು ಯಾಕೆ ಮಾಡಲಿಲ್ಲ, ಬ್ಯುಸಿ ಇರ್ತಾರೇನೋ ಅಂತ ಅಂದ್ಕೊಂಡು ನಾನು ಸುಮ್ಮನಾಗ್ಬಿಟ್ನ. ಆಮೇಲೆ ಹಾಸ್ಪಿಟಲಲ್ಲಿ ನೋಡಿದ್ರೆ ನಮ್ಮ ಭಾವ ಓಡಾಡ್ತಾ ಇದ್ದಾರೆ ಜೊತೆಗೆ. ಇವ್ರನ್ನ ಯಾಕೆ ಕರೆದ್ರು, ಅವ್ರಿಗೆ ಕೆಲಸ ಪಾಪ, ಅವ್ರಿಗಿರೋ ಕೆಲಸದಲ್ಲಿ ನಮ್ಮದು ಏನೋ ಬಿಡು, ಯಾವಾಗಲೂ ನಮ್ದು ಇದ್ದಿದ್ದೇ ತಲೆನೋವುಗಳು ಅಂದ್ಕೊಂಡು ನಾನು ಮನಸ್ಸಲ್ಲಿ ಅನ್ಕೋತಾ ಇದ್ದೀನಿ. ಬಟ್ ಆಮೇಲೆ ಆಮೇಲೆ ಇದಂಗೆ ಕೇಳಿದ್ರೆ ಅಪ್ಪ ಅಡ್ಮಿಟ್ ಆಗಿದ್ದಾರೆ ಅಂತ ಹೇಳ್ಬಿಟ್ಟು. ಫಸ್ಟು ನನಗೆ ಅಪ್ಪನ ಕಾಲು ಕಾಣಿಸ್ತು. ಅಯ್ಯ ಇದು ಹಳ್ಳಿ ಕಡೆ ಅಪ್ಪನ ಕಾಲಲ್ವಾ ಅಂತ, ಕಾಲೇ ಕಾಣಿಸೋದು, ಮುಖ ಕಾಣಿಸ್ಲಿಲ್ಲ ನನಗೆ. ಕೇಳಿದಕ್ಕೆ ಅವರಂದರು ಹೌದು ಹಳ್ಳಿಕಟ್ಟೆ ಅಪ್ಪನೇ ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದಾರೆ ಅಂತಂದರು. ಮೈ ಗಾಡ್, ನನಗಂತೂ ಯಪ್ಪ ಅದು ಹೇಳ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ ಕಣ್ಣು ನನಗೆ. ಆ ಒಂದು ಸಿಚುಯೇಷನ್ ಇವತ್ತಿಗೆ ನೆನೆಸ್ಕೊಂಡ್ರು ಕೂಡ ಮೈ ಗಾಡ್ ಅನಿಸುತ್ತೆ. ನನ್ನ ಮಗನಿಗಂತೂ ಯಾವಾಗ ಹೋದರೂ ಹಾಸ್ಪಿಟಲಲ್ಲಿ ಚುಚ್ಚಿ ತೊಗೊಂಡೋಗಿ ICUಗೆ ಹಾಕ್ಬಿಡ್ತಾರೆ. ನಾವು ICUನಲ್ಲಿ ಇಡಬೇಕು, ನೋಡಬೇಕು, ಹಾಗೆ ಹಿಂಗೆ ಅಂತ. ಇವ್ನು ಚುಚ್ಚಿಸ್ಕೊಳಕ್ಕೆ ರೆಡಿ ಇಲ್ಲ, ನಮ್ಮ ಮಾವ ಬೆಡ್ ಮೇಲೆ ಮಲಗಿದ್ದಾರೆ. That situation ಇದೆಯಲ್ಲ, ಮೈ ಗಾಡ್. ನಮ್ಗೆ ಕೇಳ್ಕೊಳ್ದು ಇಷ್ಟ ದೇವರಿಗೆ ಯಾವತ್ತೂ ಕಡ್ಡಿ ಕೈ ಮುಗಿಯುವಾಗ ಕಷ್ಟ ಅಂತ ಕೊಡಲೇ ಬೇಡಪ್ಪ, ಸುಖದಲ್ಲೇ ಇಡು ಅಂತ ನಾವು ಕೇಳೋದಕ್ಕಾಗಲ್ಲ. Because ಮನುಷ್ಯ ಅಂದಮೇಲೆ ಸಿಹಿನೂ ಇರುತ್ತೆ, ಕಹಿನೂ ಇರುತ್ತೆ, ಎರಡನ್ನೂ ಕೂಡ ನಾವು ಬ್ಯಾಲೆನ್ಸ್ ಮಾಡಿಕೊಂಡು ಹೋಗಬೇಕು. ಬಟ್ ಯಾರನ್ನು ಜೀವನದಲ್ಲಿ ಕಳ್ಕೊಳ್ಳೋಷ್ಟು ನೋವನ್ನ ಕೊಡಬೇಡ ಕಣಪ್ಪ. ಯಾಕಂದರೆ ನಮ್ಮಪ್ಪನ ಕಳ್ಕೊಂಡು ನಾವು ಎಷ್ಟು ಅನುಭವಿಸಿದ್ದೀವಿ, ಅನುಭವಿಸ್ತಾ ಇದ್ದೀವಿ, ಆ ನೋವು ಕಳ್ಕೊಂಡಿರೋರ್ಗೆ ಮಾತ್ರನೇ ಗೊತ್ತಿರುತ್ತೆ. ನಾನು ಅದನ್ನೇ ಕೇಳ್ಕೊಳ್ಳೋದು. ಹಂಗೂ ಶಿವರಾತ್ರಿ ಹಬ್ಬಕ್ಕೆ ಊರಿಗೆ ಹೋಗ್ಬಿಡೋಣ. ಇದು ಆ್ಯಕ್ಚುಲಿ ತುಂಬ ಓಲ್ಡ್ ವಿಡಿಯೋ ಅಂತಲೇ ಹೇಳ್ಬೋದು, ಈ ಪ್ರೆಸೆಂಟಲ್ಲೇ ಆಗಿಲ್ಲ ಇದು.
ಹೋಗೋಣ ಅಂತ ಅಂದ್ಕೊಂಡ್ವಿ. ಅಂದರೆ ಪರ ಇದೆ, ಊಟ ಎಲ್ಲ ಕೊಡ್ತಾರೆ, ಚೆನ್ನಾಗಿರತ್ತೆ ಅಂತ. ಬಟ್ ನೋಡಿದ್ರೆ ಹಳ್ಳಿಕಟ್ಟೆ ಅಪ್ಪನಿಗೆ ಅವತ್ತು ಕಿಟ್ಟಿಯವ್ರಿಗೆ ರಜೆ ಸಿಗಲಿಲ್ಲ. ನೆಕ್ಸ್ಟ್ ಡೇಗೆ ಹೋಗೋಣ ಅಂತಂದರೆ, ಅಯ್ಯೋ ಬಿಡಿ ಆಯಿತು, ನೆಕ್ಸ್ಟು ಸಂಡೇ ಹೋಗೋಣ ಅಂತ ಅಂದ್ಕೊಂಡು ಸುಮ್ಮನಾದ್ವಿ. ನೋಡಿದ್ರೆ ಅವತ್ತೇ ಶಿವರಾತ್ರಿ ಹಬ್ಬದ ದಿನವೇ ಅಪ್ಪ ಏನಾಗಿದ್ದಾರೆ, ಊರಲ್ಲಿ ಏನೋ ಕೆಳಗಡೆಗೆ ಹೋಗಿದ್ದಾರೆ. ಬೆಳಗ್ಗೆನೇ ಅವರಿಗೆಲ್ಲ ಕೈ ಕಾಲೆಲ್ಲ ಮರಗಟ್ಬಿಟ್ಟೈತೆ ಫುಲ್ಲು. ಅಮ್ಮನಿಗೆ ಹೇಳಿದ್ದಾರೆ, ಹಿಂಗೆ ಯಾಕೋ ಕೈ ಕಾಲೆಲ್ಲ ನನಗೆ ಮರಗಟ್ಟದಂಗೆ ಆಗ್ಬಿಟ್ಟೈತೆ, ಏನೋ ಗೊತ್ತಾಗ್ತಾ ಇಲ್ಲ ನನಗೆ ಅಂತ ಹೇಳಿದ್ದಾರೆ. ಅಮ್ಮ ಇದ್ದವರು ಗ್ಯಾಸ್ಟ್ರಿಕ್ ಇರ್ಬೋದು ಅಂತ ಅಂದ್ಬಿಟ್ಟು, ಅವ್ರಿಗೆ ಸ್ವಲ್ಪ BP ಬೇರೆ ಇತ್ತು, ಮಾತ್ರೆ ನುಂಗು ಅಂತ ಹೇಳಿದ್ದಾರೆ. ಅಪ್ಪ ಮಾತ್ರೆ ಎಲ್ಲ ತೊಗೊಂಡಿದ್ದಾರೆ, ಬಟ್ ಏನೂ ಯೂಸ್ ಆಗಿಲ್ಲ. ಹಾಕೊಡ್ತೀನಿ ನಡಿಯಪ್ಪ, ಏನೂ ಯೂಸ್ ಆಗಿಲ್ಲ. ಆಮೇಲೆ ಮಧ್ಯಾಹ್ನ ಅಮ್ಮ ಏನು ಮಾಡಿದ್ರೆ, ಶಿವರಾತ್ರಿ ಹಬ್ಬ ಅಲ್ವಾ, ಅಪ್ಪ ಯಾರ ಮನೆ ಬಾಗಿಲಿಗೂ ಹೋಗ್ತಿರ್ಲಿಲ್ಲ. ಯಾವ ದೇವಸ್ಥಾನ ಅಂದರೂ ಕೂಡ ಅವರು ಅಷ್ಟಾಗಿ ಜನ ಜೊತೆ ಸೇರೋದಕ್ಕೆ ಇಷ್ಟಪಡ್ತಿಲ್ಲ. ನಾವಾಯಿತು, ನಮ್ಮ ಮನೆ ಆಯಿತು, ನಮ್ಮ ಕುಟುಂಬನ ಹೆಂಗೆ ಕಾಪಾಡ್ಕೊಂಡು ಹೋಗ್ಬೇಕು, ಬೇರೆಯವ್ರ ಬಾಯಿಗೆ ಕೈಗೆ ಸಿಗ್ದಂಗೆ ಇಷ್ಟೇ ಅವ್ರ ಮೈಂಡಲ್ಲಿರ್ತಿದ್ದು. ಹಾಗಾಗಿ ಅಮ್ಮ ಏನು ಮಾಡಿದ್ದಾರೆ, ಮಧ್ಯಾಹ್ನ ಅಲ್ಲಿ ಪ್ರಸಾದ ಇಸ್ಕೊಂಬಂದು ಕೊಟ್ಟಿದ್ದಾರೆ ಊಟ ಮಾಡೋದಕ್ಕೆ. ಮುದ್ದೆ ಹಾಕ್ಕೊಟ್ಟವ್ರೆ, ಊಟ ಮಾಡಿದಾರಪ್ಪ, ಸ್ವಲ್ಪ ಅನ್ನನೂ ಹಾಕ್ಕೊಟ್ಟಿದ್ದಾರೆ, ಮಾಡಿದ್ದಾರೆ, ಹೊಟ್ಟೆ ತುಂಬ ಊಟ ಮಾಡಿ ಪಾಯಸನೂ ಕೊಡ್ತಿದ್ದಾರೆ, ಅಷ್ಟೇ ಅಷ್ಟೇ. ಅದಾದಮೇಲೆ ಅಮ್ಮ ಕೈ ಯಾಕೋ ಅಶ್ನಶ್ನಗಾಗ್ಬಿಟ್ಟೈತಲ್ಲ, ಮರಗಟ್ಟಂಗೆ ಆಗ್ಬಿಟ್ಟೈತೆ, ಹೋಗು ಒಂದು ಅಯೋಡೆಕ್ಸು ವಿಕ್ಸ್ ಬರುತ್ತಲ್ಲ ತಗೋಬಾ, ಕೈಗಚ್ತೀನಿ ಅಂತ ಹೇಳಿದ್ದಾರೆ. ಸೊ ಹಿಂಗಾಗಿದೆ ಅಂತ ಹೇಳಿ ಅಣ್ಣಂಗೆ ಒಂದೇ ಒಂದು ಮಾತು ಹೇಳ್ಬಿಟ್ಟಿದ್ರು ಕೂಡ ಅಣ್ಣ ವಿತಿನ್ ಫ್ಯೂ ಅವರ್ಸಲ್ಲಿ ಅಲ್ಲಿ ರೀಚ್ ಆಗಿಬಿಡ್ತಿದ್ರು ಅವರು. ಯಾಕಂದರೆ ನಾನೇನು ಅವ್ರನ್ನ ನಿನ್ನೆ ಮೊನ್ನೆಯಿಂದ ನಾವು ನೋಡಿದ್ದಲ್ಲ. ಬಟ್ ಅಮ್ಮನಿಗೆ ಗೊತ್ತಾಗಿಲ್ಲ ಏನಾಗಿದೆ ಏನು ಎತ್ತ ಅಂದ್ಬಿಟ್ಟು, ಏನೋ ಗ್ಯಾಸ್ಟ್ರಿಕ್ ಇರಬೇಕು ಮತ್ತು BP ಬೇರೆ ಇರೋದ್ರಿಂದ ಹಂಗಾಗಿರ್ಬೋದೇನೋ ಅಂತ ಅಂದ್ಕೊಂಡು ಸುಮ್ಮನಾಗ್ಬಿಟ್ಟು ಅಯೋಡೆಕ್ಸ್ ತರೋಗು ಅಂತ ಹೇಳಿದ್ದಾರೆ ಅಪ್ಪನಿಗೆ. ಅಪ್ಪ ಸರಿ ಅಂದ್ಬಿಟ್ಟು ಊಟ ಮಾಡಿಬಿಟ್ಟು ಕೆಳಗಡೆಗೆ ಹೋಗಿದ್ದಾರೆ. ಅಲ್ಲಿ ಅಂಗಡಿ ಹತ್ರ ಹೋದ ತಕ್ಷಣ ದಬ್ಬ ಅಂತ ಕೆಳಗಡೆ ಬಿದ್ದೋಗ್ಬಿಟ್ರಂತೆ ಅಷ್ಟೇ. ಆ ತಕ್ಷಣಕ್ಕೇ ಅಲ್ಲೆಲ್ಲ ಊಟ ಮಾಡ್ತಾಯಿದ್ದ ಜನಗಳು ಅವರವರೇ ಸೇರ್ಕೊಂಡು ಅಪ್ಪನ ಏನು ಮಾಡಿದ್ದಾರೆ, ತಗೊಂಡು ಹಾಸ್ಪಿಟಲಿಗೆ ಬಂದಿದ್ದಾರೆ, ಮಾಗಡಿಗೆ ಬಂದಿದ್ದಾರೆ. ಅಲ್ಲಿ ಅವರೇನೋ ಇಂಜೆಕ್ಷನ್ ಕೊಟ್ಬಿಟ್ಟು ಆದಷ್ಟು ಬೇಗ ಬೆಂಗಳೂರಲ್ಲಿರೋಂಥ ಒಂದು ಒಳ್ಳೆ ಹಾಸ್ಪಿಟಲ್ಗೆ ಕರ್ಕೊಂಡೋಗಿ ಅಂತ ಹೇಳಿದ್ದಾರೆ. ಕರ್ಕೊಂಡ್ಬಂದು ಇವಾಗ ಹಾಸ್ಪಿಟಲಲ್ಲಿ ಅಡ್ಮಿಟ್ ಮಾಡಿದ್ರು. ಹೇಳ್ದಂಗೆ ಹಾಸ್ಪಿಟಲಲ್ಲಿ ಅಡ್ಮಿಟ್ ಮಾಡಿದ್ದಾರೆ. ಬಟ್ ಏನಾಗಿದೆ ಏನು ಎತ್ತ ಯಾಕೆ ಹಿಂಗಾಯಿತು ಅನ್ನೋದ್ರ ಬಗ್ಗೆ ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲೇ ಅಪ್ಡೇಟ್ ಮಾಡ್ತೀನಿ. ಇದಾಗಿ ಆಲ್ರೆಡಿ ನಾನು ಹೇಳ್ತಾ ಇಲ್ವ, ಶಿವರಾತ್ರಿಲಿ ಇದಾಗಿರೋದು. ಆಲ್ರೆಡಿ 1.5 ಮಂತು ಹತ್ತತ್ರ 2 ಮಂತ್ಸ್ ಆಗಿದೆ. ನಾನು ಇವಾಗ ವ್ಲಾಗ್ನ ಮಾಡ್ತಾಯಿದ್ದೀನಿ. ಅಲ್ಲಿ ನಾನು ಯಾವ ವಿಡಿಯೋ ಕೂಡ ಕ್ಯಾಪ್ಚರ್ ಮಾಡಿಲ್ಲ ನಾನು ಹೇಳ್ಬೇಕಂದ್ರೆ, because ನಮಗಿದ್ದಂಥ ನೋವು, ಬೇಜಾರು ಮತ್ತು ಅದು ವರ್ಕ್ಗಳಿದ್ದೇ ಇರತ್ತಲ್ಲ, ಸೊ ಅದರಲ್ಲೇ ನಾನು ಬ್ಯುಸಿ ಇದ್ದೆ, ಬಿಟ್ಟರೆ ವ್ಲಾಗ್ ಮಾಡಿಲ್ಲ. ಜಸ್ಟ್ ಇವತ್ತು ಬೆಂಗಳೂರಿಗೆ ಬಂದೆ, ನಿಮ್ಗೊಂದು ಅಪ್ಡೇಟ್ ಕೂಡ ನಾನು ಕೊಟ್ಟಿದ್ದೀನಿ. ಏನಾಯಿತು ಏನು ಎತ್ತ ಅನ್ನೋದ್ರ ಬಗ್ಗೆ ಎಲ್ಲ ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಮಾತಾಡ್ತೀನಿ. ಸೊ ಹೀಗೆ ಹೇಗಿದ್ದಾರೆ ಅಪ್ಪ ಅನ್ನೋದ್ರ ಬಗ್ಗೆನೂ ಕೂಡ ನಾನು ನಿಮಗೆ ತಿಳಿಸ್ತೀನಿ. ಹೋಪ್ ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಮತ್ತೆ ಸಿಗ್ತೀನಿ.